ನಮಸ್ತೆ ಎಲ್ಲರಿಗೂ, ಲಕ್ಕಿ ಲೈಫ್ ಟಿಪ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಕುಂಭರಾಶಿಯವರೇ, ಈ ಸಮಯ ಸಾಮಾನ್ಯವಲ್ಲ. ಇಂದಿನ ಬೆಳಗ್ಗೆ ನಿಮ್ಮ ಜೀವನಕ್ಕೆ ಕಳೆದ ಅನೇಕ ವರ್ಷಗಳಲ್ಲಿ ನೀವು ಎಂದಿಗೂ ಅನುಭವಿಸಿದಂತಹ ಶಕ್ತಿಯನ್ನು ತಂದಿದೆ. ಇದು ಕೇವಲ ಒಂದು ದಿನದ ಆರಂಭವಲ್ಲ, ನೀವು ಒಂಟಿಯಾಗಿ ಸಹಿಸಿಕೊಂಡು ಬಂದ ದೀರ್ಘ ಹೋರಾಟದ ಅಂತ್ಯದ ಈ ಗಂಟೆಯಾಗಿದೆ. ನೀವು ಯಾವುದೇ ಶಬ್ದವಿಲ್ಲದೆ, ಯಾವುದೇ ದೂರಿಲ್ಲದೆ ಪ್ರತಿಯೊಂದು ಆಘಾತವನ್ನು ಸಹಿಸಿಕೊಂಡಿದ್ದೀರಿ. ಜನರು ನಿಮ್ಮನ್ನು ತಪ್ಪಾಗಿ ಅರ್ಥ ಮಾಡಿಕೊಂಡರು, ನಿಮ್ಮ ಸಹನೆಯನ್ನು ನಿಮ್ಮ ದುರ್ಬಲತೆ ಎಂದು, ನಿಮ್ಮ ಮೌನವನ್ನು ನಿಮ್ಮ ಸೋಲಿನೆಂದು ಭಾವಿಸಿದರು. ಆದರೆ ಇಂದು ಬ್ರಹ್ಮಾಂಡವೇ ಸಾಕ್ಷಿ ನೀಡಲು ಬರುತ್ತಿದೆ. ಕುಂಭರಾಶಿಯ ಮೌನ ಸೋಲಲ್ಲ, ಅದು ತಯಾರಿಯಾಗಿದೆ. ಕಳೆದ ಕೆಲವು ತಿಂಗಳಿನಲ್ಲಿ ನೀವು ಒಳಗೊಳಗೆ ಈ ಬಹಳ ದುಃಖವನ್ನು ನೀವು ಪಡುತ್ತಿದ್ರಿ. ಸಂಬಂಧಗಳಲ್ಲಿ ದೂರ ಬಂದಿದೆ, ನಂಬಿಕೆಗಳು ಮುರಿದಿವೆ ಮತ್ತು ಅನೇಕ ಬಾರಿ ನೀವು ಎಲ್ಲರಿಗಾಗಿ ನಿಂತಿದ್ದೀರಿ, ನಿಮಗಾಗಿ ಯಾರೂ ಇಲ್ಲ ಎಂಬ ಭಾವನೆ ಮೂಡಿದೆ. ಹೊರಗಿನಿಂದ ನೀವು ಬಲಿಷ್ಠನಂತೆ ಕಾಣಿಸಿಕೊಂಡರೂ ಒಳಗಿನಿಂದ ಅನೇಕ ಬಾರಿ ನೀವು ಚೂರು ಚೂರಾಗಿದ್ದೀರಿ. ಇದೇ ಕುಂಭರಾಶಿಯವರ ನಿಜವಾದ ಪರೀಕ್ಷೆಯ ಕಾಲ. ಈ ವಿಡಿಯೋವನ್ನು ಫಸ್ಟಿಂದ ಹಿಡಿದು ಕೊನೆ ತನಕ ಸ್ಕಿಪ್ ಮಾಡ್ದಲೇ ನೋಡಿದ್ರೆ ತುಂಬಾ ಉಪಯುಕ್ತವಾದ ಮಾಹಿತಿ ನಿಮಗೂ ಕೂಡ ಲಭಿಸುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಪುಟ್ಟದೊಂದು ಲೈಕ್ ಕೊಡೋದನ್ನು ಮರಿಬೇಡಿ. ಕುಂಭರಾಶಿಯವರು ಯಾರೆಲ್ಲ ಇದ್ದೀರಾ ಅವರು ಹೆಚ್ಚು ಹೆಚ್ಚಾಗಿ ಈ ವಿಡಿಯೋವನ್ನು ಶೇರ್ ಮಾಡಿ. ಓಂ ಶ್ರೀ ಶನೇಶ್ವರಾಯ ನಮಃ ಅಂತ ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ, ಇಲ್ಲಾಂದರೆ ನಿಮ್ಮ ಮನೆ ದೇವರು, ನಿಮ್ಮ ಕುಲದೇವರ ಹೆಸರನ್ನು ಈ ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ. ಕಳೆದ ಕೆಲವು ತಿಂಗಳಿನಲ್ಲಿ ನೀವು ತುಂಬಾ ಒಳಗೊಳಗೆ ಈ ದುಃಖ ಅನ್ನೋದು ತುಂಬಾ ಪಡ್ತಿದ್ರಿ. ಆದರೂ ಕೂಡ ನೀವು ಅನೇಕ ಬಾರಿ ನೀವು ಎಲ್ಲರಿಗಾಗಿ ನಿಂತಿದ್ರಿ, ನಿಮಗಾಗಿ ಯಾರೂ ಇಲ್ಲ. ಹಾಗಾಗಿ ಕುಂಭರಾಶಿಯವರ ನಿಜವಾದ ಪರೀಕ್ಷೆಯ ಕಾಲವಾಗಿದೆ ಇದೀಗ. ಇಂದಿನ ಬೆಳಗ್ಗೆ ಅದೇ ಬ್ರಹ್ಮಾಂಡ ನಿಮ್ಮ ಪರವಾಗಿ ನಿಂತಿರುವುದನ್ನು ನೋಡಿ ಕಾಣುವಿರಿ. ಬೆಳಗ್ಗೆ ನಿಮ್ಮ ಆಲೋಚನೆಗಳಲ್ಲಿ ವಿಶಿಷ್ಟ ಸ್ಪಷ್ಟತೆ ಕಾಣಿಸಿಕೊಳ್ಳುತ್ತೆ. ಮೊದಲು ಈ ಗೊಂದಲವಾಗಿದ್ದ ವಿಷಯಗಳು ಈಗ ಸರಳವಾಗಿ ಅರ್ಥವಾಗುತ್ತವೆ. ಯಾರ ಉದ್ದೇಶಗಳ ಬಗ್ಗೆ ನಿಮಗೆ ಅನುಮಾನವಿತ್ತೋ ಅವರ ಮುಂದೆ ನಿಮ್ಮ ಒಳ್ಳೆಯತನ ಅನ್ನೋದು ತೆರೆಯುತ್ತೆ. ಭಯದಿಂದ ನೀವು ಹೆಜ್ಜೆ ಇಡಲಾಗಿದ್ದ ಮಾರ್ಗಗಳಲ್ಲೇ ನಡೆಯುವ ಧೈರ್ಯ ನಿಮ್ಮೊಳಗೆ ಅಚಾನಕ ಹುಟ್ಟುತ್ತಿದೆ. ಈ ಬದಲಾವಣೆ ಏಕಾಏಕಿ ಬಂದದ್ದಲ್ಲ, ಇದು ನಿಮಗೆ ಆತ್ಮದ ದೀರ್ಘ ತಪಸ್ಸಿನ ಫಲ. ಕುಂಭರಾಶಿಯವರೇ, ನೀವು ಭವಿಷ್ಯವನ್ನು ನೋಡುವ ಸಾಮರ್ಥ್ಯ ಹೊಂದಿದ್ದೀರಿ, ಆದರೆ ಅನೇಕ ಬಾರಿ ಅದರ ಬೆಲೆಯನ್ನು ನೀವು ವರ್ತಮಾನದಲ್ಲಿ ಕಟ್ಟಿದ್ದೀರಿ. ನೀವು ಇತರರಿಗಾಗಿ ನಿಮ್ಮನ್ನೇ ಹಿಂದೆ ಸರಿದಿದ್ದೀರಿ.
ಇತರರ ಅಗತ್ಯಗಳನ್ನು ನಿಮ್ಮ ಅಗತ್ಯಗಳಿಗಿಂತ ಮೇಲುಗೈ ಇಟ್ಟಿದ್ದೀರಿ. ಆದರೆ ಈಗ ಸಮಯ ಬದಲಾಗುತ್ತಿದೆ. ಇಂದಿನ ಬೆಳಗ್ಗೆ ನಿಮಗೆ ಒಂದು ಸತ್ಯವನ್ನು ತಿಳಿಸುತ್ತೆ. ಈಗ ನೀವು ನಿಮ್ಮನ್ನೇ ಆಯ್ಕೆ ಮಾಡಿಕೊಳ್ಳದಿದ್ದರೆ ಯಾರೂ ನಿಮ್ಮನ್ನು ಆಯ್ಕೆ ಮಾಡಲಾರರು. ಈ ಸಮಯದಲ್ಲಿ ಶನಿಯ ಶಕ್ತಿ ನಿಮಗೆ ಶಕ್ತಿ ನೀಡಲು ಅಲ್ಲ, ನಿಮ್ಮನ್ನು ಸಿಂಹಾಸನದತ್ತ ಕರೆದೊಯ್ಯಲು ಬಂದಿದೆ. ಶನಿಯು ನಿಮ್ಮನ್ನು ಎಷ್ಟು ಮುರಿದಾನೋ ಅಷ್ಟೇ ಬಲಿಷ್ಠನನ್ನ ಮಾಡಿದ್ದಾನೆ. ಈಗ ಅದೇ ಶನಿ ನಿಮಗೆ ಅರ್ಹರಾದ ಗೌರವವನ್ನು ನೀಡಲಿದ್ದಾನೆ. ನಿಮ್ಮನ್ನು ತೂಕವಿಲ್ಲದಂತೆ ತೆಗೆದುಕೊಂಡವರು ಮುಂದಿನ ದಿನಗಳಲ್ಲಿ ನಿಮ್ಮ ಸಲಹೆ ಕೇಳುವವರಿಗಾಗಿ ಕಾಣಿಸಿಕೊಳ್ಳುತ್ತಾರೆ. ಈ ಬೆಳಗ್ಗೆ ಒಂದು ಅಂದರೆ ವಿಶೇಷ ಸಂಕೇತ ಸಿಗುತ್ತೆ. ಅದು ಒಂದು ಪದವಾಗಿರಬಹುದು, ಒಂದು ಸಂದೇಶವಾಗಿರಬಹುದು, ಅಥವಾ ಏಕಾಏಕಿ ಸಂಭವಿಸಿದ ಈ ಘಟನೆಯೇ ಆಗಿರಬಹುದು. ಅದನ್ನು ನೀವು ನಿರ್ಲಕ್ಷಿಸಬೇಡಿ, ಏಕೆಂದರೆ ಅದೇ ಸಂಕೇತ ನಿಮ್ಮ ಮುಂದಿನ 6 ತಿಂಗಳು ದಿಕ್ಕನ್ನು ನಿರ್ಧರಿಸುತ್ತದೆ. ಈ ಕುಂಭರಾಶಿಯವರ ಅತಿ ದೊಡ್ಡ ಶಕ್ತಿ ಅವರ ಅಂತರ್ದೃಷ್ಟಿ. ಈ ಸಮಯದಲ್ಲಿ ನಿಮ್ಮ ಈ ತನ್ನ ಶೃಂಗದಲ್ಲಿ ಇರುತ್ತೆ. ಉದ್ಯೋಗ ಮತ್ತು ಈ ಕರಿಯರ್ ಬಗ್ಗೆ ಚಿಂತೆಯಲ್ಲಿ ಇರುವವರಿಗೆ ನಿಮಗೆ ಹೊಸ ಚಿಂತನೆ ತರಲಿದೆ. ತಕ್ಷಣ ಫಲಿತಾಂಶ ಕಾಣದಿರಬಹುದು, ಆದರೆ ಇಂದು ತೆಗೆದುಕೊಳ್ಳುವ ನಿರ್ಧಾರ ಮುಂದಿನ ದಿನಗಳಲ್ಲಿ ದೊಡ್ಡ ಬದಲಾವಣೆ ತರುತ್ತೆ. ಈ ವ್ಯಾಪಾರ ಮಾಡುವ ಕುಂಭರಾಶಿಯವರಿಗೆ ಇದು ಅಪಾಯವನ್ನು ಸ್ವೀಕರಿಸುವ ಸಮಯ. ಆದರೆ ಜಾಗರೂಕತೆಯಿಂದ. ಏಕಾಏಕಿ ಬಂದ ಆಲೋಚನೆ, ಅಚಾನಕ ಭೇಟಿಯಾದ ವ್ಯಕ್ತಿ ಅಥವಾ ಹಠಾತ್ ತೆರೆಯುವ ದಾರಿ ಇವೆಲ್ಲವನ್ನ ಲಘುವಾಗಿ ತೆಗೆದುಕೊಳ್ಳಬೇಡಿ. ಸಂಬಂಧಗಳ ವಿಷಯಕ್ಕೆ ಬಂದರೆ ಕುಂಭರಾಶಿಯವರು ಹೆಚ್ಚು ಗಾಯಗೊಂಡಿರುವ ಕ್ಷೇತ್ರವೇ ಇದೆ. ನೀವು ನಿಜವಾದ ಪ್ರೀತಿ ನೀಡಿದ್ದೀರಿ, ಆದರೆ ಬದಲಾಗಿ ಗೊಂದಲವನ್ನು ಪಡೆದಿದ್ದೀರಿ. ನಿಷ್ಠೆ ತೋರಿಸಿದ್ದೀರಿ, ಆದರೆ ಎದುರಿನವರು ಅನುಕೂಲವನ್ನೇ ನೋಡಿದರು. ಈಗ ಈ ಬೆಳಿಗ್ಗೆ ನಿಮ್ಮ ಅಂದರೆ ಸ್ಪಷ್ಟವಾಗಿ ತಿಳಿಸುತ್ತೆ ಯಾರನ್ನ ಜೀವನದಲ್ಲಿ ಇಟ್ಟುಕೊಳ್ಬೇಕು ಮತ್ತು ಯಾರನ್ನ ಬಿಡಬೇಕು ಎಂದು. ಈ ಒಂದು ಸಂಬಂಧ ನಿಧಾನವಾಗಿ ತನ್ನ ಅಂತಿಮ ಹಂತಕ್ಕೆ ತಲುಪಿದೆ. ಅದನ್ನು ಎಳೆದುಕೊಂಡು ಹೋಗುವುದಕ್ಕೆ ಈಗ ಅರ್ಥವಿಲ್ಲ. ಬಿಡುವುದು ನೋವು ನೀಡುತ್ತೆ, ಆದರೆ ಅದೇ ಬಿಡುವಿಕೆ ನಿಮಗೆ ಸ್ವಾತಂತ್ರ್ಯವನ್ನು ನೀಡುತ್ತೆ. ಕುಟುಂಬದ ವಿಷಯದಲ್ಲಿಯೂ ಬದಲಾವಣೆ ಸ್ಪಷ್ಟವಾಗುತ್ತೆ. ನಿಮ್ಮ ಮಾತನ್ನು ಕೇಳದವರು ಈಗ ನಿಮ್ಮ ಮಾತಿಗೆ ಮಹತ್ವ ನೀಡುತ್ತಾರೆ. ನಿಮ್ಮ ಅಭಿಪ್ರಾಯ, ನಿಮ್ಮ ನಿರ್ಧಾರ ಮತ್ತು ನಿಮ್ಮ ಚಿಂತನೆಗಳನ್ನು ಇನ್ನೂ ಲಘುವಾಗಿ ತೆಗೆದುಕೊಳ್ಳುವುದಿಲ್ಲ. ಈ ಗೌರವವನ್ನು ನೀವು ಕೇಳಿಕೊಂಡಿದ್ದಲ್ಲ, ನಿಮ್ಮ ಕರ್ಮಗಳಿಂದಲೇ ಗಳಿಸಿದ್ದೀರಿ. ಕುಂಭರಾಶಿಯವರೇ, ನೀವು ನಿಮ್ಮೊಳಗೆ ವಿಭಿನ್ನ ಆತ್ಮವಿಶ್ವಾಸ ಅನ್ನೋದು ಇದೆ. ಈ ಕನ್ನಡಿ ಮುಂದೆ ನಿಂತು ನೋಡಿದಾಗ ನೀವು ಹಿಂದೆ ಇದ್ದವರಂತೆ ಇಲ್ಲ ಎಂದು ಅನಿಸುತ್ತೆ. ನಿಮ್ಮ ಕಣ್ಣಲ್ಲಿ ಭಯ ಕಡಿಮೆ, ದೃಢತೆ ಹೆಚ್ಚು. ಇದು ಭೂತಕಾಲವನ್ನು ಹಿಂದೆ ಬಿಡುವ ನಿರ್ಧಾರ ತೆಗೆದುಕೊಳ್ಳುವ ಒಂದು ಕ್ಷಣ.
ಕೋಪದಿಂದಲೂ ಅಲ್ಲ, ಪ್ರತೀಕಾರದಿಂದಲೂ ಅಲ್ಲ, ಶಾಂತಿಯೊಂದಿಗೆ. ಇದು ದೀರ್ಘಕಾಲದ ಒಂಟಿತನದೊಂದಿಗೆ ಹೋರಾಡುತ್ತಿರುವ ಈ ಕುಂಭರಾಶಿಯವರಿಗೂ ವಿಶೇಷ ಸಮಯ. ನಿಮ್ಮ ಆತ್ಮ ಬಹಳ ಶಬ್ದವನ್ನು ಸಹಿಸಿದೆ. ಈಗ ಅದಕ್ಕೆ ನೆಮ್ಮದಿ ಸಿಗಲಿದೆ. ನಿಮ್ಮ ಜೀವನಕ್ಕೆ ಒಬ್ಬ ವ್ಯಕ್ತಿ ಪ್ರವೇಶಿಸಬಹುದು. ನಿಮ್ಮನ್ನು ಬದಲಾಯಿಸಲು ಪ್ರಯತ್ನಿಸಿದರೆ ನಿಮ್ಮನ್ನು ಅರ್ಥ ಮಾಡಿಕೊಳ್ಳುವವನು. ಈ ಸಂಬಂಧ ನಿಧಾನವಾಗಿ ಆಳವಾಗುತ್ತೆ, ಆದರೆ ಅದರ ಅಡಿಪಾಯ ಸತ್ಯವಾಗುತ್ತೆ. ಆರೋಗ್ಯ ದೃಷ್ಟಿಯಿಂದಲೂ ಈ ಬೆಳಗ್ಗೆ ಒಂದು ಎಚ್ಚರಿಕೆ ಮತ್ತು ಒಂದು ಅವಕಾಶ ಎರಡನ್ನೂ ತರುತ್ತೆ. ನೀವು ನಿಮ್ಮ ದೇಹದ ಸೂಚನೆಗಳನ್ನು ನಿರ್ಲಕ್ಷಿಸದಿರಿ. ಈಗ ಅವನು ಕೇಳುವ ಸಮಯ. ಸಣ್ಣ ಸಣ್ಣ ಅಭ್ಯಾಸಗಳಲ್ಲಿ ಬದಲಾವಣೆಗಳು ದೊಡ್ಡ ವ್ಯತ್ಯಾಸ ತರುತ್ತೆ. ಧ್ಯಾನ, ನಡೆಯುವಿಕೆ, ನಿಮ್ಮೊಂದಿಗೆ ಸ್ವಲ್ಪ ಸಮಯ ಕಳೆಯುವುದು ಇವೆಲ್ಲ ಅಗತ್ಯವಾಗುತ್ತೆ. ಕುಂಭರಾಶಿಯವರೇ, ಇದು ನಿಮ್ಮನ್ನು ಸಾಬೀತುಪಡಿಸುವ ಸಮಯವಲ್ಲ, ನಿಮ್ಮನ್ನು ಸ್ವೀಕರಿಸುವ ಸಮಯ. ನೀವು ನಿಮ್ಮನ್ನೇ ಸ್ವೀಕರಿಸಿದಾಗ ಜಗತ್ತು ಸಹಜವಾಗಿಯೇ ನಿಮ್ಮನ್ನು ಸ್ವೀಕರಿಸುತ್ತೆ. ಇಂದಿನ ನೀವು ಬೆಳಿಗ್ಗೆ ಅಂತ ಅಂದರೆ ನಿಮಗೆ ಕಲಿಸುತ್ತೆ, ಪಾಠ ಅನ್ನೋದು ಕಲಿಸುತ್ತಾ ಇದೆ. ಪ್ರತಿಯೊಂದು ಯುದ್ಧವನ್ನು ಹೋರಾಡಬೇಕಿಲ್ಲ, ಪ್ರತಿಯೊಂದು ಮೌನವೂ ದುರ್ಬಲತೆಯಲ್ಲ. ಈಗ ನಿಮ್ಮ ಜೀವನ ಈ ಹಂತದಲ್ಲಿದೆ. ಹಿಂದೆ ನೋಡುವುದಕ್ಕಿಂತ ಮುಂದೆ ಸಾಗುವುದು ಮುಖ್ಯ. ಕಳೆದ ನೋವುಗಳು ನಿಮ್ಮನ್ನು ನಿರ್ಧರಿಸುವುದಿಲ್ಲ, ನಿಮ್ಮನ್ನು ಈ ಹಂತಕ್ಕೆ ತಲುಪಿಸಿದೆ. ಇಲ್ಲಿಂದ ನೀವೀಗ ಹಾರಾಟ ಆರಂಭಿಸುವುದು. ಈ ಹಾರಾಟ ಸಾಮಾನ್ಯವಲ್ಲ, ಇದು ಬಿರುಗಾಳಿ ಅಂತಿರುತ್ತದೆ. ಇಂದಿನ ದಿನವು ಮುಂದೆ ಸಾಗುವ ಸೂಚನೆಯಷ್ಟೇ ಅಲ್ಲ, ಹಿಂದೆ ಏನು ಬಿಡಬೇಕು ಎಂಬುದನ್ನು ಕಲಿಸುತ್ತೆ. ಪ್ರತಿಯೊಬ್ಬರ ಜೀವನದಲ್ಲಿಯೂ ಭಾರವಾಗಿರುತ್ತೆ. ಆದರೆ ಕುಂಭರಾಶಿಯವರು ಇತರರ ಭಾರವನ್ನು ತಮ್ಮ ಭುಜಗಳ ಮೇಲೆ ಹೊರುತ್ತಾರೆ. ನೀವು ಯಾರಿಗಾಗಿ ನಿಮ್ಮನ್ನು ದಣಿಸಿದ್ದೀರೋ, ಸಂಬಂಧಗಳನ್ನು ಉಳಿಸಲು ನಿಮ್ಮ ಗಡಿಗಳನ್ನು ಮುರಿದಿದ್ದೀರೋ, ಇಂದಿನ ದಿನ ಸ್ಪಷ್ಟವಾಗಿ ಹೇಳುತ್ತೆ, ಇನ್ನೂ ಹಾಗೆ ನಡೆಯದು. ಈ ದಿನವು ನಿಮ್ಮನ್ನು ಭಾವನಾತ್ಮಕವಾಗಿ ಬಲಿಷ್ಠನಾಗಿ ಮಾಡುತ್ತೆ. ಈ ಸಣ್ಣ ಸಣ್ಣ ವಿಷಯಗಳು ಇನ್ನೂ ನಿಮ್ಮ ಮನಸ್ಸನ್ನು ಮುರಿಯುವುದಿಲ್ಲ. ಹಿಂದೆ ರಾತ್ರಿಯಿಡೀ ಜಾಗೃತಗೊಳಿಸಿದ್ದ ಪ್ರಶ್ನೆಗಳು ಈಗ ನಿಮಗೆ ಕಲಿಸಿವೆ. ಪ್ರತಿಯೊಂದು ಪ್ರಶ್ನೆಗೂ ಉತ್ತರ ಅಗತ್ಯವಿಲ್ಲ. ಈ ಪಕ್ವತೆ ನೋವಿನಿಂದ ಬರುತ್ತೆ ಮತ್ತು ಕುಂಭರಾಶಿಯವರು ಈ ನೋವನ್ನು ಪೂರ್ಣ ಸತ್ಯಸಂಧತೆಯಿಂದ ಬದುಕಿದ್ದಾರೆ. ಇದು ನೀವು ಬಹುಕಾಲದಿಂದ ಮುಂದೂಡುತ್ತಿದ್ದ ನಿರ್ಧಾರಗಳ ದಿನ. ಅಪೂರ್ಣ ಸಂಬಂಧ, ನಿಂತ ಕೆಲಸ ಅಥವಾ ಈ ಪರಿಸ್ಥಿತಿಗಳ ಭಯದಿಂದ ಒತ್ತಿ ಹಿಡಿ ಕನಸು ಇವೆಲ್ಲ ಮುಂದೆ ಅನ್ನೋದು ಬರುತ್ತೆ. ಆದರೆ ಈ ಬಾರಿ ನೀವು ಭಯಪಡುವುದಿಲ್ಲ, ಓಡಾಡುವುದಿಲ್ಲ, ನಿಮ್ಮೊಂದಿಗೆ ನೀವು ನಿಲ್ಲುತ್ತೀರಿ. ಕುಂಭರಾಶಿಯವರ ದೊಡ್ಡ ಗುಣ ಏನೆಂದರೆ ಅವರು ಸಮಯಕ್ಕಿಂತ ಮುಂಚೆಯೇ ಎಲ್ಲವನ್ನ ಅರ್ಥ ಮಾಡಿಕೊಳ್ಳುತ್ತಾರೆ, ಆದರೆ ತಮ್ಮನ್ನು ಕೊನೆಯ ಸ್ಥಾನಕ್ಕೆ ಇಡುತ್ತಾರೆ. ಇಂದಿನ ದಿನ ಈ ಅಭ್ಯಾಸವನ್ನು ಬದಲಾಯಿಸಲು ಬಂದಿದೆ. ಈಗ ನೀವು ಅರ್ಥ ಮಾಡಿಕೊಳ್ಳುತ್ತೀರಿ, ನಿಮ್ಮನ್ನು ಆದ್ಯತೆಯಾಗಿ ಇಟ್ಟುಕೊಳ್ಳುವುದು ಸ್ವಾರ್ಥವಲ್ಲ, ಇದು ಆತ್ಮಗೌರವ. ಇಂದಿನ ದಿನ ನಿಮಗೆ ಕೆಲಸದವರಿಂದ ಭಾವನಾತ್ಮಕ ದೂರ ಇಡುವ ಧೈರ್ಯ ಅನ್ನೋದು ನೀಡುತ್ತೆ. ಈ ದೂರ ದ್ವೇಷದಿಂದಲ್ಲ, ಶಾಂತಿಯಿಂದ ಬರುತ್ತೆ. ಎಲ್ಲರಿಗೂ ವಿವರಿಸುವ ಜವಾಬ್ದಾರಿ ನಿಮ್ಮದಲ್ಲ ಎಂಬುದು ನಿಮಗೆ ತಿಳಿಯುತ್ತೆ. ನಿಮ್ಮನ್ನು ಅರ್ಥ ಮಾಡಿಕೊಳ್ಳಲು ಬಯಸುವವನು ಮಾತಿಲ್ಲದೆ ಅರ್ಥ ಮಾಡಿಕೊಳ್ಳುತ್ತಾನೆ. ಅರ್ಥ ಮಾಡಿಕೊಳ್ಳದವನು ನಿಮ್ಮ ಪ್ರತಿಯೊಂದು ಪದವನ್ನು ತಿರುಗಿಸಿ ಬಳಸುತ್ತಾನೆ. ಆರ್ಥಿಕ ಸ್ಥಿತಿಯ ಬಗ್ಗೆ ಮಾತನಾಡಿದರೆ, ಇಂದಿನ ದಿನ ಹೊಸ ಯೋಜನೆಯ ಅಡಿಪಾಯ ಹಾಕಬಹುದು. ಹಳೆಯ ಆಟಕ್ಕಿಂತ ಹಣ, ಅವಕಾಶ ಅಥವಾ ಈ ಮುಚ್ಚಿದಂತೆ ಕಂಡ ದಾರಿ ಈಗ ತೆರೆಯುತ್ತಿರುವಂತೆ ಕಾಣಬಹುದು. ಇದು ತಕ್ಷಣದ ಅದ್ಭುತವಲ್ಲ. ಆದರೆ ದಿಕ್ಕು ಸರಿಯಾಗಿರುತ್ತದೆ ಮತ್ತು ಕುಂಭರಾಶಿಯವರಿಗೆ ಸರಿಯಾದ ದಿಕ್ಕೇ ಅತಿ ದೊಡ್ಡ ಗೆಲುವು. ಪ್ರತಿಯೊಂದು ಅಂತ್ಯವೂ ಕೆಟ್ಟದ್ದಲ್ಲ. ಕೆಲವು ಅಂತ್ಯಗಳು ನಿಮ್ಮನ್ನು ನಿಮ್ಮೊಂದಿಗೆ ಮತ್ತೆ ಭೇಟಿ ಮಾಡಲು ಬರುತ್ತವೆ. ನೀವು ಬಹುಕಾಲ ಇತರರ ನಿರೀಕ್ಷೆಗಳಲ್ಲಿ ನಿಮ್ಮನ್ನು ಕಳೆದುಕೊಂಡಿದ್ದೀರಿ. ಈಗ ನಿಮ್ಮನ್ನು ಮರಳಿ ಪಡೆಯುವ ಸಮಯ. ಆರೋಗ್ಯದ ಮಟ್ಟದಲ್ಲಿ ಇಂದಿನ ದಿನ ಸಮತೋಲನವನ್ನು ಕೇಳುತ್ತೆ. ನೀವು ಅತಿಯಾಗಿ ಸಹಿಸದಿದ್ದರೂ ಅಥವಾ ಸಂಪೂರ್ಣ ನಿರೀಕ್ಷಿಸದಿದ್ದರೂ ಈಗ ಮಧ್ಯಮ ಮಾರ್ಗವನ್ನು ಆಯ್ಕೆ ಮಾಡುವ ಸಮಯ. ನಿಮ್ಮ ದೇಹ ಮತ್ತು ಮನಸ್ಸಿನ ಮಾತು ಕೇಳಿ, ನೀವು ನಿಮ್ಮನ್ನು ದ್ರೋಹ ಮಾಡುವುದಿಲ್ಲ. ಇಂದಿನ ದಿನ ಕುಂಭರಾಶಿಯವರಿಗೆ ಒಂದು ಮೌನ ವಾಗ್ದಾನವನ್ನು ತರುತ್ತೆ. ಬರುವ ಸಮಯ ಹಗುರವಾಗಿರುತ್ತೆ. ಎಲ್ಲ ಸಮಸ್ಯೆಗಳು ಒಂದೇ ಸಲ ಮುಗಿಯುವುದಿಲ್ಲ. ಆದರೆ ಅವುಗಳನ್ನು ನಿಭಾಯಿಸುವ ಶಕ್ತಿ ಈಗ ನಿಮ್ಮೊಳಗೆ ಬಂದಿದೆ. ಇದೇ ನಿಜವಾದ ಬದಲಾವಣೆ. ಇನ್ನು ನೀವು ಯಾರಾದರೂ ನಿಮ್ಮನ್ನು ರಕ್ಷಿಸಬೇಕೆಂದು ನಿರೀಕ್ಷಿಸುವುದಿಲ್ಲ. ನೀವು ನಿಮ್ಮದೇ ಈ ರಕ್ಷಕರಾಗುತ್ತೀರಿ. ಕುಂಭ ರಾಶಿಯವನು ತನಗಾಗಿ ನಿಂತಾಗ ಅವನನ್ನು ಯಾರೂ ಕದಲಿಸಲು ಸಾಧ್ಯವೇ ಇಲ್ಲ. ಇಂದಿನ ದಿನ ನಿಮಗೆ ಇನ್ನೊಂದು ಸತ್ಯವನ್ನು ಕಲಿಸುತ್ತೆ. ನಿಮ್ಮ ಮೌಲ್ಯ ನಿಮ್ಮನ್ನು ಬಿಟ್ಟು ಹೋದವರಿಂದ ನಿರ್ಧಾರವಾಗುವುದಿಲ್ಲ. ನೀವು ಕಲಿತ ಪಾಠಗಳಿಂದ ನಿರ್ಧಾರವಾಗುತ್ತೆ ಮತ್ತು ನೀವು ಬಹಳಷ್ಟು ಕಲಿತಿದ್ದೀರಿ. ಇದು ಪ್ರತೀಕಾರದ ಸಮಯವಲ್ಲ, ಇದು ಮುಂದೆ ಸಾಗುವ ಸಮಯ. ಮೌನವಾಗಿ, ದೃಢವಾಗಿ ಮತ್ತು ಪೂರ್ಣ ನಂಬಿಕೆಯಿಂದ ನಿಮ್ಮ ಪ್ರಯಾಣ ಈಗ ಆರಂಭವಾಗಿದೆ. ಇದು ಮತ್ತೆ ಹಿಂದಿನಗಿಂತ ಹೆಚ್ಚು ಸತ್ಯವಾಗುತ್ತೆ. ಕುಂಭರಾಶಿಯವರೇ, ಇಂದಿನ ದಿನ ನಿಮ್ಮ ಕಥೆಯ ಹೊಸ ಅಧ್ಯಾಯ. ಹಳೆಯ ನೋವುಗಳು ಪುಟಗಳಲ್ಲಿ ಉಳಿಯುತ್ತದೆ. ನಿಮ್ಮ ನಿಜವಾದ ಶಕ್ತಿಯನ್ನು ತೋರಿಸುವ ಸಮಯ ಈಗ ಆರಂಭವಾಗಿದೆ ಮತ್ತು ಶಾಂತವಾಗಿ ಇರಬೇಕು ಆದಷ್ಟು. ಆದರೆ ಅದರ ಪರಿಣಾಮ ದೂರದವರೆಗೆ ತಲುಪುತ್ತೆ. ಈ ಉಪಯುಕ್ತವಾದ ವಿಡಿಯೋ ಮಾಹಿತಿ ನಿಮ್ಮೆಲ್ಲರಿಗೂ ಕೂಡ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಹೊಸದಾಗಿ ಯಾರಾದರೂ ನೋಡ್ತಾ ಇದ್ದರೆ ಅವರು ಕೂಡ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.